ಅಯ್ಯೋ, ಅವಾಗಿಂದ ಫೋನ್ ಮಾಡ್ತಾ ಇದ್ದಾರೆ. ಏನು ಮಾಡೋಣ ಇವಾಗ? ಇವ್ರು ಬೇರೆ ಇದ್ದಾರಲ್ಲ, ಇವರು ಅವಾಗಿಂದ ಒಂದೇ ಸುಮ್ಮನೆ ಕಾಲ್ ಮಾಡ್ತಾ ಇದ್ದಾರೆ. ನಾನು ಹಿಂಗೋ ಸೈಲೆಂಟ್ ಮಾಡ್ಕೊಂಡಿದ್ದೀನಿ. ಏನಕ್ಕೆ ಇಷ್ಟೊಂದು ಸತಿ ಕಾಲ್ ಮಾಡ್ತಾ ಇದ್ದಾರಲ್ಲ, ಏನಕ್ಕಿರ್ಬೋದು? ಮಾತಾಡೋಣ ಅಂದರೆ ಗಿರಿಯವರು ಇಲ್ಲೇ ಇದ್ದಾರೆ. ಏನು ಹೇಳೋಣ?
ಸುನಂದ, ಏನು ಮಾಡ್ತಾ ಇದೀಯಾ?
ಆ, ಏನಿಲ್ಲ. ಆ, ಯಾಕ್ರಿ, ಯಾಕೆ?
ಏನಿಲ್ಲ, ನಾನಿವತ್ತು ಕೆಲ್ಸಕ್ಕೆ ಹೋಗಲ್ಲ. ಯಾಕೋ ಒಂಥರ ಬೇಜಾರಾಗದಂಗೆ ಆಗೈತೆ, ಮೈಕೈ ಎಲ್ಲ ನೋಯ್ತಾ ಐತೆ, ಅದಕ್ಕೆ ಕೆಲ್ಸಕ್ಕೆ ಹೋಗಲ್ಲ ಇವತ್ತು, ಮನೇಲೇ ಇರ್ತೀನಿ. ಯಾರ್ದದು ಫೋನ್ ಬರ್ತೈತೆ ನೋಡು, ಯಾಕೆ ಸೈಲೆಂಟ್ ಮಾಡಿದ್ಯಾ?
ನನ್ನ ಫ್ರೆಂಡು ಹ್ಞೂ ಫೋನ್ ಮಾಡಿದಾಳೆ ಯಾಕೋನೋ, ನೋಡ್ತೀನಿ ಬಿಡ್ರಿ. ಹ್ಞೂ ಅನಿತಾ ಅಂತ ಹೇಳಿ ಹ್ಞೂ ಫೋನ್ ಮಾಡ್ತೀನಿ ಬಿಡ್ರಿ. ಅನು, ಹಲೋ ಅನು, ಮಾಡ್ತೀನಿ ತಡಿಯೇ, ನಮ್ಮ ಮನೆಯವರಿದ್ರು, ಅದಕ್ಕೆ ಆಮೇಲೆ ಮಾಡ್ತೀನಿ ಅನು. ಹ್ಞೂ ಮಾಡ್ತೀನಿ ಮಾಡ್ತೀನಿ ಅನು. ಹ್ಞೂ ನಮ್ಮ ಮನೆಯವರು ಮಾತಾಡ್ತಾ ಇದ್ರಾ ಏನೋ, ನಾವಿಬ್ಬರು ಮಾತಾಡ್ತಾ ಇದ್ವಿ ನಮ್ಮ ಮನೆಯವರು ನಾನು. ಮಾಡ್ತೀನಿ ನಾನು, ಮಾಡ್ತೀನಿ.
ಹ್ಞೂನಾ, ಈ ಯಾವನು ಯಾರು ಅಷ್ಟೊಂದು ಸತಿ ಫೋನ್ ಮಾಡ್ದಿದ್ರು? ಆವಾಗಲೇ ನೋಡಿದೆ, ಆವಾಗಲೇ ಒಂದು ಐದು ಸತಿ ಮಿಸ್ ಕಾಲ್ ಬಂದಿತ್ತು. ನಾನು ಯಾರೋ ಅನಿತಾ ಅಂತ ಇತ್ತಲ್ಲ, ನಿನ್ನ ಫ್ರೆಂಡ್ ಯಾರೋ ಇರಬೇಕಂತೇಳಿ ಸುಮ್ಮನಾದೆ. ಈ ಯಾರು ಫೋನ್ ಮಾಡಿರೋದು ಅಷ್ಟೊಂದು ಸತಿ? ಯಾವ ಅನಿತಾ?
ನನ್ನ ಕ್ಲಾಸ್ಮೇಟ್ ಹೇಳ್ರಿ, ಅವಳು ಬೆಂಗಳೂರಲ್ಲಿದ್ದಾಳೆ. ಅವಳ ನಂಬರ್ ಇರಲಿಲ್ಲ ಮೊನ್ನೆ ಎಲ್ಲ ನಮ್ಮ ಊರಿಗೆ ಹೋಗಿದ್ನಲ್ಲ, ಅದೇ ಮೊನ್ನೆ ಹೋದ್ನಲ್ಲ, ಮದುವೆ ಆಯ್ತೋ ಏನೋ ಮದುವೆ ಐತೆ ಅಂತ ಹೋದ್ನಲ್ಲ, ಅಲ್ಲಿ ಸಿಕ್ಕಿದ್ಲು, ಬಂದಿದ್ಲ. ಅವಾಗ ಅವಳ ನಂಬರ್ ತಗೊಂಡಿದ್ದೆ, ಅದಕ್ಕೆ ಫೋನ್ ಮಾಡ್ತಾಳೆ. ಹಿಂಗೆ ಸ್ವಲ್ಪ ಬೆಂಗಳೂರಲ್ಲಿದ್ದಾಳಲ್ಲ, ಬೇಜಾರು. ಅವಳು ಮನೆಗೆ ಇರ್ತಾಳೆ, ಅವ್ರ ಮನೆಯವ್ರೊಬ್ಬರೇ ಕೆಲ್ಸಕ್ಕೆ ಹೋಗೋದು, ಅವಳು ಮನೆಗೆ ಇರ್ತಾಳಲ್ಲ, ಅದಕ್ಕೆ ಮಾಡ್ತಾಳೆ, ಬೇಜಾರು ಅನ್ಸುತ್ತಲ್ಲ. ಈಗ ಬೆಂಗಳೂರಾಗ ಯಾರು ಇರಲ್ಲಲ್ರಿ, ಅಕ್ಕಪಕ್ಕದಲ್ಲೆಲ್ಲ ಕೆಲ್ಸಕ್ಕೆ ಹೋಗ್ತಾರೆ, ಅದಕ್ಕೆ ಮಾತಾಡಿ ಸುಮ್ಮನೆ ತಲೆ ತಿಂತಾಳೆ. ಅದಕ್ಕೆ ನಾನು ಫೋನ್ ಎತ್ತದೇ ಇಲ್ಲ, ಸೈಲೆಂಟ್ಗಾಗಿ ಸುಮ್ಮನೆ ಆಗ್ತೀನಿ. ಹ್ಞೂ ಸುಮ್ಮನೆ ಏನು ಸಾರು ಮಾಡಿದ್ದೆ, ಏನು ಮಾಡ್ತಾ ಇದೀಯಾ, ಬಾ ಯಾವಾಗಾದ್ರೂ ಬೆಂಗಳೂರಿಗೆ, ಹಂಗೆ ಹಿಂಗೆ ಅಂತ ಸುಮ್ಮನೆ ತಲೆ ತಿಂತಾ ಇರ್ತಾಳೆ. ಹ್ಞೂ ಅದಕ್ಕೆ ನಾನು ಸುಮ್ಮನೆ ಸೈಲೆಂಟ್ಗಾಗಿ ಸುಮ್ಮನೆ ಆಗ್ತೀನಿ. ಯಾಕೆ ಬಿಡತ್ಲಾಗ ಅವಳ ಹತ್ರ ಏನು ಮಾತಾಡೋದ, ಜಾಸ್ತಿ ಹೊತ್ತು ಮಾತಾಡೋಕ್ಕಾಗಲ್ಲ ಕಣ್ರಿ ನಾನು ಯಾರು ತಗೋನು. ಹ್ಞೂ ಅದಕ್ಕೆ ಸೈಲೆಂಟ್ಗಾಗಿ ಸುಮ್ಮನೆ ಆಗ್ಬಿಡ್ತೀನಿ.
ಸರಿ ಆಯ್ತು, ಅದೇನು ಮಾತಾಡಿ ಕೇಳು.
ನಿನ್ನ ಫ್ರೆಂಡ್ ಅವಾಗಲೇ ಫೋನ್ ಮಾಡಿದ್ಲು ಕಣೆ. ಹ್ಞೂ ಸುನಂದ ಇಲ್ವಾ, ಸುನಂದ ಕೈ ಕೊಡು, ಸುನಂದನ್ ಕೈ ಕೊಡು ಅಂತಂದ್ಲು. ಇಲ್ಲ ಎಲ್ಲ ಹೋಗಿದ್ದಾಳೆ ಅಂತಂದೆ.
ಸರಿ ಆಯಿತು, ನಾನು ರೆಸ್ಟ್ ಮಾಡ್ತೀನಿ ಸ್ವಲ್ಪ.
ಹಾಂ ಸರಿ ಆಯ್ತು ಹೇಳ್ರಿ, ಹೋಗ್ರಿ. ಇದೊಂದಿದು ಇವತ್ತು ಮನೆಯಾಗೆ ಐತಿ. ಹ್ಞೂ ಯಾಕೋ ಇಲ್ಲೇ ಸೇರ್ಕೊಂಡೈತೆ, ಹೋಗಲ್ಲ ಕೆಲಸಕ್ಕೆ ಅಂತ ಹೇಳ್ತಾ ಐತೆ. ಅವ್ರು ನೋಡಿದ್ರೆ ಅವಾಗಿಂದ ಫೋನ್ ಮಾಡ್ತಾ ಇದ್ದಾರೆ. ಒಂದು ದಿವ್ಸಕ್ಕೆ ಒಂದು ಸತಿ ಆದರೂ ಅವ್ರ ಹತ್ರ ಮಾತಾಡಲಿಲ್ಲ ಅಂತಂದರೆ ಆಗ್ಲೆಲ್ಲ ಫೋನ್ ಮಾಡ್ತಾ ಇರ್ತಾರೆ, ಯಾಕೋ ಇವಳು ಫೋನ್ ರಿಸೀವ್ ಮಾಡ್ತಾ ಇಲ್ಲ, ಯಾಕೆ ಫೋನ್ ಎತ್ತುತ್ತಾ ಇಲ್ಲ ಅಂತೇಳಿ ಆಗ್ಲೆಲ್ಲ ಮಾಡ್ತಾ ಇರ್ತಾರೆ. ಹ್ಞೂ ಯಾಕೋ ಏನೋ ಅದಕ್ಕೇನೆ ತಡಿ ಕೇಳ್ತೀನಕ್ಕ, ಕೇಳ್ತೀನಿ, ಮಾತಾಡ್ತೀನಿ ಅವ್ರ ಹತ್ರ. ಹ್ಞೂ, ಹೋಗು, ನಾನು ಇಲ್ಲಿರ್ತೀನಿ, ಏನಾನ ಬೇಕಂದರೆ ಹೇಳ್ತೀನಿ. ನಾನು ಇಲ್ಲಿರ್ತೇನೆ, ಇಲ್ಲಿರ್ತೀನಿ, ಅಲ್ಲಿ ಇಲ್ಲಿರ್ತೀನಿ. ಅವನೇನೋ ಹೊರಗೆ ಬಂದರೆ ನಾನು ಹೇಳ್ತೀನಿ, ಆಗ ಆ ಕಡೆಗೆ ಹೋಗಿ ಬಟ್ಲು ಮನೆ ಕಡೆಗೆ ಹೋಗಿ ಮಾತಾಡೋಕೆ ಹೋಗು. ಹ್ಞೂ ಆ ಕಡೆ ಹೋಗಿ ಮಾತಾಡಿ ಏನು ಕೇಳೋಕೆ ಹೋಗು. ಅವ್ರು ಅಷ್ಟೊಂದು ಪ್ರೀತಿ ಮಾಡ್ತಾರೆ, ಅಷ್ಟೊಂದು ಒಳ್ಳೊಳ್ಳೆ ಗಿಫ್ಟ್ಗಳು ಕೊಡಿಸ್ತಾರೆ ಅಲ್ಲ. ನೋಡಪ್ಪ, ನಿನ್ನೆ ಒಂದು ಕೊಳ್ಳು ಚೈನ್ ಕೊಡಿಸಿದಾರಲ್ಲ, ಹಾಂ, ಇನ್ನೊಂದು ಟೈಮ್ ಸರ ಮಾಡೋಕೆ ಹಾಕಿದ್ದಾರೆ. ನಿನಗೆ ಎಷ್ಟೊಂದು ಕೊಳ್ಚೇನು ಜುಮ್ಕಿ ಎಲ್ಲ ಕೊಡಿಸ್ತಾರಲ್ಲ, ನಿಜ ನನಗೆ ತುಂಬ ಖುಷಿ ಆಗ್ತೈತೆ. ಕೊಳ್ಚೇನಂತೂ ಎಷ್ಟು ಚೆನ್ನಾಗೈತೆ, ಅಂಥವ್ರು ಇರಬೇಕು. ಹ್ಞೂ, ಇವಂದೇನು ಲೆಕ್ಕ, ಹೋಗು. ಹ್ಞೂ, ಮಾತಾಡೋಕೆ ಹೋಗು. ನನಗೆ ನಿನ್ನೆ ಅವ್ರು ಕೊಡ್ಸೋದು ನೋಡಿದ್ರೆ ನನಗೆ ಆಶ್ಚರ್ಯ ಆಯಿತು, ಹೆಂಗೋ ಒಳ್ಳೆಯವ್ರು ಸಿಕ್ಕಿವ್ರೆ ಅನ್ನಿಸ್ತೈತೆ. ಹ್ಞೂನಕ್ಕ, ನನ್ನ ಅದೃಷ್ಟ ಅಂತವ್ರು ಸಿಕ್ಕಿರೋದು ಏನೋ ನನ್ನ ಅದೃಷ್ಟ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಅವರು ನನ್ನ ನೋಡ್ಕೊಳ್ತಾರೆ. ನಾನಂದರೆ ಅವ್ರಿಗೆ ತುಂಬ ಇಷ್ಟ. ಸೀರೆ ಎಲ್ಲನ ಇಷ್ಟೊಂದು ಯಾಕೆ ತೊಗೊಂಬಂದೆ ಅಂತ ಗಿರಿಧರು ಏನು ಮೇಲೆ ಮೇಲೆ ಕೇಳೋರು. ನಾನು ಅದಕ್ಕೆ ಸಿಟ್ಟಾದೆ. ಏನು ಏನು ಯಾರನ್ನ ಕೊಡಿಸ್ತಾರೆ ತರೋಕೆ, ಏನು ಯಾರೇನು ಕೊಡ್ಸಲ್ಲ ಹ್ಞೂ ಅಂತೇಳಿ ಸಿಟ್ಟಾದೆ ನಿನ್ನೆ ಸಹ. ಇಷ್ಟೊಂದು ಸೀರೆ ಎಲ್ಲ ತೊಗೊಂಬಂದಿರೋದು ಇಷ್ಟೊಂದು ಯಾಕೆ ತಗೊಂಬಂದೆ, ಎಲ್ಲಿಂದ ಬಂತು, ಏನು ಎತ್ತ, ನಿನ್ನ ಅಕೌಂಟಲ್ಲಿ ಹಂಗೆ ಐತೆ ದುಡ್ಡು, ಏನು ನಮ್ಮ ಅಪ್ಪರು ಕೊಟ್ಟಿದ್ರು, ನಮ್ಮ ಅಪ್ಪರು ಕೊಟ್ಟಿರೋದು ಹಂಗೆ ಇಕ್ಕೊಂಡಿದ್ದೆ, ನಮ್ಮ ಅಣ್ಣ ಯಾಕೆ ಹಿಂಗೆ ಕೊಟ್ಟೋಗ್ತಿದ್ದ, ಬಂದ್ಸತ್ಕೆಲ್ಲ ಒಂದು ಐದು ಸಾವಿರ ಐನೂರು ಸಾವಿರ ಕೊಟ್ಟೋಗ್ತಿದ್ದ, ಅದನ್ನೆಲ್ಲ ಇಕ್ಕೊಂಡಿದ್ದೆ, ಅದನ್ನು ಕೊಟ್ಟಿದ್ದು ಬೋರ್ ಹಾಕ್ಸಕ್ಕೆ ಅಂತ ಹೇಳಿದ್ದೀನಿ. ನಿನ್ನ ಅಕೌಂಟಲ್ಲಿ ಬೇರೆ ಹಂಗೆ ಐತೆ ಅಂತ. ಹ್ಞೂ, ಅದನ್ನು ಬಿಡಿಸ್ಕೊಂಡಾದ್ರೂ ಬಂದಿಕ್ಬೇಕು. ತಡಿಯೋಕೆ ಒಂದು ಐದು ನಿಮಿಷ ಮಾತಾಡ್ಕೊಂಬರ್ತೀನಿ, ಆಮೇಲೆ ಮಾತಾಡೋಣ. ಹೋಗಿ ಹೋಗು ಮಾತಾಡ್ಕೊಂಬರೋಗು. ಹ್ಞೂ ಹೋಗು, ನಾನಿರಕ್ಕೆ ನಿನಗೆ ಹೆಂಗೆ ಸಹಾಯ ಮಾಡ್ತೀನತ್ತ. ಹ್ಞೂ, ನಾನೇನಿಲ್ಲಪ್ಪ. ಹ್ಞೂ, ನನ್ನ ತಂಗಿ ಯಾವತ್ತು ನನ್ನ ತಂಗಿ ನಮ್ಮ ಅಕ್ಕರು ಎಲ್ಲ ಚೆನ್ನಾಗಿರಲಿ ಅಂತ ಬಯಸ್ತೀನಿ. ಇಲ್ಲೇ ಕೂತ್ಕೊಂಡಿರ್ತೀನಿ. ಗಿರಿಧರ್ ಏನಾದರೂ ಹೊರಗೆ ಬಂದರೆ ಹೇಳ್ತೀನಿ, ಆಮೇಲೆ ಮಾತಾಡ್ತೀನಿ. ಪಾಪ ಮಲ್ಲು ನನ್ನ ಫೋನ್ ಎತ್ತಲಿಲ್ಲ ಅಂದರೆ ಅವ್ರಿಗೆ ಟೆನ್ಷನ್ ಆಗಿಬಿಡುತ್ತೆ, ಯಾಕೆ ಇವಳು ಫೋನ್ ಎತ್ತಲ್ಲ, ಯಾಕೆ ಮಾತಾಡಲ್ಲ ಅಂತೇಳಿ. ನಾನು ಮಾತಾಡಲಿಲ್ಲ ಅಂದರೆ ಅವ್ರಿಗೊಂಥರ ಏನೋ ಟೆನ್ಷನ್ ಅಂದರೆ ಟೆನ್ಷನ್ ಆಗಿಬಿಡುತ್ತೆ. <laughs> ಬೇಗ ಫೋನ್ ಮಾಡಿಬಿಡೋಣ. ನನಗೂ ಅಷ್ಟೇ, ಅವ್ರು ಒಂದು ದಿವಸ ಫೋನ್ ಮಾಡಲಿಲ್ಲ ಅಂದರೆ ಒಂಥರ ಟೆನ್ಷನ್ ಆಗುತ್ತೆ. ಯಾಕೋ ಮಲ್ಲು ಫೋನೇ ಮಾಡಲಿಲ್ಲಲ್ಲ, ಮಲ್ಲು ಫೋನೇ ಮಾಡಲಿಲ್ಲಲ್ಲ ಅಂತೇಳಿ ನನಗೂ ಅಷ್ಟೇ ಟೆನ್ಷನ್ ಆದಂಗೆ ಆಗ್ಬಿಡುತ್ತೆ. ಹಲೋ ಹಲೋ ಮಲ್ಲು, ಏನು ಮಾಡ್ತಾ ಇದೀಯಾ?
ಏನಿಲ್ಲಪ್ಪ, ನಿನ್ನ ಫೋನ್ಗೋಸ್ಕರ ವೇಟ್ ಮಾಡ್ತಾಯಿದ್ದೆ. ಎಷ್ಟು ಸತಿ ಕಾಲ್ ಮಾಡಿದೆ, ಬೇಜಾರಾಗಿ ಸುಮ್ಮನೆ ಕೂತ್ಕೊಂಡೆ. ಹೋಗತ್ಲಾಗೆ ಒಂಥರ ಬೇಜಾರಾದಂಗಾಯ್ತು.
ಅಯ್ಯೋ ಹೌದಾ, ನಾನು ಇವತ್ತು ನಮ್ಮ ಮನೆಯವ್ರು ಇದ್ರಲ್ಲ, ಅವಾಗಲೇ ಏನೋ ಮಾಡ್ತಿದ್ವಿ, ನಮ್ಮ ಅಕ್ಕ ಬೇರೆ ಬಂದಿದ್ಲ, ಏನಾದರೂ ಮಾಡೋಣ ಅಂತೇಳಿ ನಾವು ಸ್ವಲ್ಪ ಬೇಳೆ ಹಾಕ್ಬಿಟ್ಟು ಒಬ್ಬಟ್ಟು ಮಾಡೋಣ ಅಂತ ಮಾಡ್ತಾಯಿದ್ನ. ಅವ್ರು ಬೇರೆ ಇಲ್ಲೇ ಇದ್ದಾರೆ. ಹ್ಞೂ, ಇವತ್ತು ಕೆಲ್ಸಕ್ಕೆ ಹೋಗೇ ಇಲ್ಲ, ಯಾಕೆ ನನಗೆ ಚೆನ್ನಾಗಿಲ್ಲ ಅಂತೇಳಿ ಕೆಲ್ಸಕ್ಕೆ ಹೋಗೇ ಇಲ್ಲ. ಅದಕ್ಕೇ ಅವರು ಇದ್ರಲ್ಲ ನನ್ನ ಗಂಡ, ಅದಕ್ಕೆ ಮಾತಾಡೋಕ್ಕಾಗಲಿಲ್ಲ. ಹ್ಞೂ, ಏನು ಸಮಾಚಾರ? ನಾನಿವತ್ತು ನಿಮ್ಮ ಮನೆಗೆ ಬರ್ತಾ ಇದ್ದೀನಿ.
ಹೌದಾ? ಯಾಕೆ ನಮ್ಮನೆಗೆ ಏನಕ್ಕೆ ಬರ್ತಾ ಇದೆಯಾ?
ಹ್ಞೂ, ಯಾಕೆಂತ ಗೆಸ್ ಮಾಡು ನೋಡೋಣ, ಹೇಳು ನೋಡೋಣ.
ಗೊತ್ತಿಲ್ಲಪ್ಪ ಯಾಕೆ ಬರ್ತಾ ಇದೆಯೋ ಏನೋ. ಇಂಥದಕ್ಕಂತ ಹೇಳಿದರೆ ಗೊತ್ತಾಗುತ್ತೆ. ನೀನೇನೋ ಹೇಳ್ದಲ್ಲೇ ಸುಮ್ಮನೆ ಮನೆಗೆ ಬರ್ತಾ ಇದ್ದೀನಿ ಅಂತ ಹೇಳಿದರೆ ನನಗೆ ಗೊತ್ತಾಗಲ್ಲ. ಏನಕ್ಕೆ ಬರ್ತಾ ಇದೆಯಾ? ಹಾಂ, ಅದು ಬರಬೇಡಮ್ಮ, ಎದುರಿಸ್ಬೇಡ, ಆಮೇಲೆ ನನ್ನ ಹೆಂಡ್ತಿ ಇದ್ದಾಳೆ.
ಇಲ್ಲ ಹೇಳು, ನಿನ್ನ ಹೆಂಡ್ತಿನೇ ಇಲ್ಲ ಹೇಳು, ನಿನ್ನ ಹೆಂಡ್ತಿನೇ ಕೇಳ್ಕೊಂಬಂದಿದ್ದೀನಿ, ನಿಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿ. ಹ್ಞೂ, ಬಾ ಅಂತ ಹೇಳಿ ಹೇಳಿದ್ದಾರೆ. ಹ್ಞೂ, ನಾನು ಎದ್ರಕಮ್ಮ ಅಂತದ್ದೇನಿಲ್ಲ ಗೊತ್ತೇನಪ್ಪ ಇನ್ಮೇಲಿಂದಾನ. <laughs> ತುಂಬ ಎದ್ರಕಬಿಟ್ಟ ನೀನು. ಹಾಂ, ಏನಕ್ಕಂತ ಗೆಸ್ ಮಾಡ್ದ? ಗೆಸ್ ಮಾಡು ನೋಡೋಣ.
ಏನು ನನ್ನ ಹೆಂಡ್ತಿನ ಫ್ರೆಂಡ್ ಮಾಡ್ಕೊಂಡಿದ್ಯಾ? ಹಾಂ, ನನ್ನ ಹೆಂಡ್ತಿ ಜೊತೆ ಮಾತಾಡ್ಕೊಂಡು ಚೆನ್ನಾಗಿದೆಯಾ? ಹಾಂ, ಫ್ರೆಂಡನ್ನ ಮಾಡ್ಕೊಂಡಿದ್ಯಾ ತಾನೇ? ನನ್ನ ಹೆಂಡ್ತಿನ ಫ್ರೆಂಡ್ ಮಾಡ್ಕೊಂಡು ಚೆನ್ನಾಗಿದೆಯಾ ಅಂತ ಅನ್ನಿಸ್ತೈತಲ್ವಾ? <laughs> ಅದೇ.
ಹ್ಞೂ, ಇವಳು ಯಾಕೆ ಇಲ್ಲಿ ಹಿಂಗೆ ಫೋನಾಗ ಬಂದು ಮರೆಯಾಗಿ ಮಾತಾಡ್ತಾ ಇದ್ದಾಳೆ? ಹ್ಞೂ, ಕದ್ದೆ ಮುಚ್ಚಿ ಮಾತಾಡ್ತಾಳಲ್ಲ. ಎರಡು ಮೂರು ದಿವಸ ನೋಡ್ತಾ ಇದ್ದೀನಿ, ಎಲ್ಲೆಲ್ಲೆಲ್ಲ ಸೆಂದೆಗೆ ಹೋಗಿ ಮಾತಾಡೋದು, ಅಲ್ಲಿ ಇಲ್ಲಿ ಮರೆಗೆ ನಿಂತ್ಕೊಂಡು ಮಾತಾಡೋದು, ಹಿಂಗೆಲ್ಲ ಮಾಡ್ತಾ ಇದ್ದಾಳೆ. ಹ್ಞೂ, ಕೇಳಿಸ್ಕೊಂಬನದೇ ಯಾರ್ತ ಮಾತಾಡ್ತಾ ಇದ್ದಾಳೆ ಅಂತ. ಅದು ದೊಡ್ಡ ಸಾಚ ಅನ್ನಂಗೆ ಮಾತಾಡ್ತಾಳಲ್ಲ ಇವಳು, ಬಂಡವಾಳ ಎಲ್ಲ ನಾನು ಬಯಲು ಮಾಡಬೇಕು. ಹ್ಞೂ ದೊಡ್ಡ ಸಾಚ ಅನ್ನೋ ಥರ ಮಾತಾಡ್ತಾಳೆ, ನನಗೆ ಹೇಳ್ತಾ ಇರ್ತಾಳೆ ಯಾವಾಗ್ಲೂ. ಹ್ಞೂ ನೀನು ಎರಡು ಮೂರು ಮದುವೆ ಆದವಳು, ಎರಡು ಮೂರು ಮದುವೆ ಆದವಳು ಅಂತ ಹೇಳ್ತಿರ್ತಾಳೆ. ಇವಳೇನು ದೊಡ್ಡ ಸಾಚನ, ಯಾವನ ಹತ್ರ ಮಾತಾಡ್ತಾ ಇದ್ದಾಳೆ ಕೇಳಿಸ್ಕೊಂಬನ. ಗೆಸ್ ಮಾಡೋಕ್ಕಾಗಲಿಲ್ಲ ಬಿಡು. ಹ್ಞೂ ಚಾಲೆಂಜು ಗೆಸ್ ಮಾಡ್ತೀಯ ನೀನು? ಗೆಸ್ ಮಾಡೋಕ್ಕಾಗಲಿಲ್ಲ ಅಂದ್ರೆ ನೀನು ನನಗೇನಾದರೂ ಕೊಡಿಸ್ಬೇಕು.
ಕೊಡ್ಸಿಲ್ವಾ ನೆನ್ನೆ? ಇನ್ನೇನು ಕೊಡಿಸ್ಲಿ? ಇನ್ನೇನಾದ್ರು ಬೇಕಿದ್ರೆ ಹೇಳು. ಹ್ಞೂ ಕೊಡ್ಸೋಣ ಬಾ, ನಮ್ಮ ಮನೆಗೆ ಬರ್ತೀಯಲ್ಲ ಅವಾಗ ಒಂದು ಐನೂರಿಂದ ಸಾವಿರ ಕೊಡ್ತೀನಿ. ಹ್ಞೂ ಗೆಸ್ ಮಾಡ್ತೀನಿ ಗೆಸ್ ಮಾಡ್ತೀನಿ. ಏನಕ್ಕೆ ಬರ್ತಾ ಇದೀಯಾ? ಅದೇ ನನ್ನ ಹೆಂಡ್ತಿನ ಪರಿಚಯ ಮಾಡ್ಕೊಂಡಿದ್ಯಾ, ಮಾತಾಡ್ಸ್ಕೊಂಡು ಚೆನ್ನಾಗಿದ್ಯಾ ಅಂತ ಅನ್ನಿಸ್ತಾ ಐತೆ, ಅದಕ್ಕೆ ಬರ್ತೀಯ. ಹ್ಞೂ ಮತ್ತೆ ಇನ್ನೇನು ಇನ್ನೇನಕ್ಕೆ ಬರ್ತೀಯ ಹೇಳು? ಹಾಂ ಇನ್ನೇನಕ್ಕೆ ಬರ್ತಾ ಇದೀಯಾ?
ಆಗಲ್ ಬಿಡು ನಿನ್ನ ಕೈಲಿ. ನಿಮ್ಮ ಮನೆಗೆ ಮನೆ ಕೆಲ್ಸಕ್ಕೆ ಬರ್ತಾ ಇದ್ದೀನಿ. ಹ್ಞೂ ಗೆಸ್ ಮಾಡೋಕ್ಕಾಗಲೇ ಇಲ್ಲ.
ಮನೆ ಕೆಲ್ಸಕ್ಕೆ ಬರ್ತಾ ಇದೀಯಾ ನಮ್ಮ ಮನೆಗೆ ನೀನು? ಅಪ್ಪ, ಯಾವಾಗ ಯಾವಾಗಿಂದ ಬರ್ತಾ ಇದೀಯಾ?
ಇನ್ನು ಇವತ್ತೇ ಸಾಹೇಬ್ರೆ, ಇನ್ನು ಇವತ್ತಿಂದನೇ ಬರ್ತಾ ಇರೋದು. ನಾನು ನಿನ್ನ ಹೆಂಡ್ತಿನ ಕೇಳ್ಕೊಂಬಂದೆ ನಿನ್ನೆ, ಹೊರಗಡೆ ನಿಂತ್ಕೊಂಡಿದ್ಲ ಅವಳು. ಅದಕ್ಕೆ ಅಮ್ಮವರೇ ಕೆಲ್ಸಕ್ಕೆ ಬರ್ತೀನಿ ಅಂತ ಕೇಳ್ಕೊಂಬಂದೆ. ಕೆಲ್ಸಕ್ಕೆ ಬರೋ ನೆಪದಲ್ಲಾದ್ರೂ ನಿಮ್ಮ ಜೊತೆ ಮಾತಾಡ್ಬೋದು, ನಿಮ್ಮನ್ನು ನೋಡ್ಬೋದು ಅನ್ನೋ ಒಂದು ಕಾರಣಕ್ಕೋಸ್ಕರ ಅದಕ್ಕೆ ಮನೆ ಕೆಲ್ಸಕ್ಕೆ ಬರ್ತೀನಿ ಅಂತ ಹೇಳಿ ಒಪ್ಕೊಂಡಿದ್ದೀನಿ. ಹ್ಞೂ ಇವತ್ತು ಬರ್ತಾ ಇದ್ದೀನಿ ನೋಡಿ, ಚೆನ್ನಾಗಿ ಪೇಮೆಂಟ್ ಚೆನ್ನಾಗಿ ಹಾಕ್ಕೊಡ್ಬೇಕು. ಹ್ಞೂ ನಿಮ್ಮ ಮನೆ ಕೆಲ್ಸಕ್ಕೆ ಬರ್ತಾ ಇದ್ದೀನಿ ಅಂದಮೇಲೆ ಪೇಮೆಂಟ್ ಹೆಂಗೆ ಕೊಡ್ತೀರಾ ನೋಡೋಣ.
ನೀನು ಬರೋದು ಹೆಚ್ಚೋ ನಾನು ಕೊಡೋದು ಹೆಚ್ಚೋ?
ನನ್ನ ಫೋನನ್ನು ತರಲಿಲ್ವಲ್ಲ, ಏನಾದರೂ ರೆಕಾರ್ಡ್ ಮಾಡ್ಕೊಂಬನ ಅಂದರೆ. ಹ್ಞೂ ಇವಾಗ ಹೋದರೆ ಅವಳಿಗೆ ಅಥವಾ ಹೋದರೆ ಬೋಗೋಷ್ಟೊತ್ತಿಗೆ ಹೋಗ್ಬಿಡ್ತಾಳೆ, ಕೇಳಿಸ್ಕೊಂಬನ. ಆಮೇಲೆ ಬೇಕಾದರೆ ಇನ್ನೊಂದು ದಿವಸ ಎಲ್ಲಾದರೂ ಸಿಗ ಬೀಳ್ತಾಳೆ, ಮತ್ತೆ ಇನ್ನೊಂದು ದಿವಸ ಮಾತಾಡೇ ಮಾತಾಡ್ತಾಳೆ. ಅವಾಗೆಲ್ಲನ ಇವಳು ಗಂಡನ ಎದುರಿಗೆ ಎಲ್ಲ ಬಯಲು ಮಾಡ್ತೀನಿ. ನನ್ನನ್ನಾಳಲ್ಲ ನಿನ್ನ ಹೆಂಡ್ತಿ ನೋಡೋ, ನೀನು ನಿನ್ನ ಹೆಂಡ್ತಿ ಅಂತವಳು, ನಿನ್ನ ಹೆಂಡ್ತಿನ ಫಸ್ಟ್ ನಾವಾಗ ಇಟ್ಕ ಅಂತೇಳಿ ಹೇಳ್ತೀನಿ. ನನ್ನ ಅಂಬಳಲ್ಲ ಅವಳಿ ಮುಂದೆ, ನೀನು ದೊಡ್ಡ ಸಾಚ ಅನ್ನಂಗೆ ನಾನು ದೊಡ್ಡ ಇದು ಅನ್ನಂಗೆ ಮಾತಾಡೋಳು. ಹ್ಞೂ ಗೊತ್ತಾಗುತ್ತೆ ತಡಿ ಇವಾಗ ಇವಳ ಬಂಡವಾಳ ಏನು ಅಂತೇಳಿ. ಲೋಪರ್ ಮುಂಡೆ ನನ್ನ ಅಂತಿದ್ಲು, ನನ್ನ ಅಂದವಳೆ ಅಂದಮೇಲೆ ಇವಳು ಬಂಡವಾಳ ನನ್ನ ಊರಿಗೆಲ್ಲ ಗೊತ್ತಾಗತಕ್ಕ ಬಿಡಲ್ಲ. ಒಟ್ಟು ಬಿಟ್ಟವಳು. ಊರಾಗೆಲ್ಲ ಹೇಳ್ಕೊಂಬಂದವಳು, ಎರಡು ಮೂರು ಮದುವೆ ಆದವಳು, ಅವ್ರನ್ನಾಗಿದ್ರು ಇಲ್ಲೋ ಇವ್ರನ್ನಾಗಿದ್ಲು ಅಂತೇಳಿ ಇಲ್ಲದೆಲ್ಲ ಊರಾಗೆಲ್ಲ ಹೇಳ್ಕೊಂಬಂದವಳು ಬೇವರ್ಸಿ ಮುಂದೆ. ನೋಡೋಣ ಎಷ್ಟು ಕೊಡ್ತೀರಾ ಅಂತೇಳಿ ನೋಡ್ತೀನಿ. ಹ್ಞೂ ಮನೆ ಕೆಲ್ಸಕ್ಕೆ ಬರ್ತಾ ಇದ್ದೀನಿ.
ಅಯ್ಯೋ, ನೀನು ಬರೋದು ಹೆಚ್ಚೋ ನಾನು ಕೊಡೋದು ಹೆಚ್ಚೋ? ಬಾ. ಹ್ಞೂ ಹೆಂಗೆ ಒಳ್ಳೆ ಕೆಲಸ ಮಾಡಿದ್ಯಾ ಬಿಡಪ್ಪ. ನನ್ನ ಹೆಂಡ್ತಿ ಹತ್ರ ಕೇಳ್ಕೊಂಡು ಹೆಂಗೆ ಒಳ್ಳೆ ಕೆಲಸ ಮಾಡಿದ್ಯಾ. ಬಾ ಬಾ, ಮನೇಲೇ ಇರ್ತೀನಿ ಬಾ, ನಿನಗೋಸ್ಕರ ಕಾಯ್ತಾ ಇರ್ತೀನಿ, ಬೇಗ ಬಂದುಬಿಡು. ಹ್ಞೂ ಪೇಮೆಂಟಿನ ಬಗ್ಗೆ ನೀನೇನು ಚಿಂತೆ ಮಾಡಬೇಡ, ಬಂದುಬಿಡು ಬೇಗ.
ಸರ್ ನನಗೇನು ಪೇಮೆಂಟಿಂದೇನು ಚಿಂತೆ ಇಲ್ಲ. ಹ್ಞೂ ಪೇಮೆಂಟ್ ಏನು ಎಷ್ಟಾದರೂ ಕೊಡ್ಲೇಳ ಅಮ್ಮವರು, ಅಮ್ಮವ್ರ ಹತ್ರ ಹಂಗೆ ಮಾತಾಡ್ತೀನಿ, ಪೇಮೆಂಟ್ ಎಷ್ಟಾದರೂ ಕೊಡ್ರಿ ಅಂತ ಹೇಳ್ತೀನಿ. ಹ್ಞೂ ನನಗೆ ನೀವು ಮುಖ್ಯ. ಹ್ಞೂ ನಿಮಗೋಸ್ಕರ ಬರ್ತಾ ಇರೋದಷ್ಟೇ, ನಾನೇನು ಪೇಮೆಂಟ್ಗೋಸ್ಕರ ಬರ್ತಾ ಇಲ್ಲ ಮನೆ ಕೆಲಸಕ್ಕೆ.
ಸರಿ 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 ಆಯಿತು.
ಎಂಥ ಊಟ ಬಿಟ್ಟಳಿರ್ಬೇಕು. ಹಾಂ ನನಗೆ ಹೇಳೋಳು, ಇನ್ಮೇಲೆ ನಾನು ತಿರ್ಗಿ ತಿರ್ಗಿ ಸಂಬ್ತೀನಿ. ಹ್ಞೂ ನನ್ನಂಗೆ ನಿನ್ನ ನಿನ್ನಂಗೆ ನಾನು ಸೆನ್ ಸೆಂಡಕ್ಕೆ ಹೋಗಿ ಅಲ್ಲಿ ಇಲ್ಲಿ ಹೋಗಿ ಮಾತಾಡಲ್ಲ ಕಣೆ ಫೋನ್ನಾಗೆ ಅಂತೇಳಿ ನಾನು ಎಲ್ಲರ ತಗೊಂಡು ಹೇಳ್ತೀನಿ ನೋಡು. ಹ್ಞೂ ನನ್ನ ಸುದ್ದಿಗೆ ನಾನು ಬರಲಿ, ಅವಾಗ ಮಾತಾಡ್ತೀನಿ. ಲೋಪರ್ ಮಂಡೆ ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.